ಏ ಏನು ನಿಂಗೇನ್ ಏಳೋರು ಕೇಳೋರು ಯಾರು ಇಲ್ವೇ? ಹಿಂಗ್ ಬಂದ್ ಕೂತ್ಕೊತಾ ಇದೆಯಲ್ಲ. ಅಲ್ಲ, ಮಗ ಗೀಗ ಅಂತಿದ್ದಂತೆ ನಮ್ ಶಂಕರ ನಿನಗ್ ಮಗ ಆಯ್ತನಾ? ಎತ್ತೋಳ್ ನಾನ್ ಇಲ್ಲಿರ್ಬೇಕಾರೆ.
ಹೇಳ್ತೀನಿ ಹೇಳ್ತೀನಿ, ನನ್ ಮಗನ ನನ್ ಮಗ ಅಂದೆ, ಏ ನಿನ್ ಮಗನ ನನ್ ಮಗ ಅಲ್ಲ. ನೋಡಪ್ಪ ಶಂಕರ, ನೀನೇ ನನ್ ಮಗ, ನನ್ ಮಾತ್ ನಂಬೋ. ನಿನ್ನ ಹೆತ್ತು ಹೊತ್ತು ಎದೆ ಹಾಲ್ ಕೊಟ್ಟು ಬೆಳೆಸಿವ್ನಿ. ಅಲ್ಲಿ ನೋಡು, ಅಲ್ಲಿ ಕೂತವನಲ್ಲ, ಇವನೇ ನಿನ್ ತಮ್ಮ ಕಣಪ್ಪ. ಅದೊಂದ್ ಕೆಟ್ಟ ಗಳಿಗೆ, ಮಾದಪ್ಪನ್ ಜಾತ್ರೆಲಿ ನೀನ್ ಕಳ್ದೋಗಿದ್ದೆ. ಆ ಜಾತ್ರೆಲಿ ಇವ್ರಿಗೆ ಸಿಕ್ಕಿ ಇವ್ರು ನಿನ್ನ ಸಾಕೊಂಡವ್ರೆ ಅಷ್ಟೇ. ನೀನ್ ಕಳ್ದೋದಾಗಿಂದ ನಿನ್ನ ಹುಡುಕ್ದೇ ಇರೋ ಊರಿಲ್ಲ ಕಣ್ಲ, ಕೇರಿಲ್ಲ ಕಣ್ಲ. ಸದ್ಯ ಆ ಭಗವಂತನಿಗೆ ನನ್ ನೋವನ್ನ ನೋಡೋದಕ್ಕಾಗ್ದೆ ಈ ಊರಲ್ಲಿ ನಿನ್ನ ಕಣ್ಣಿಗೆ ಬೀಳೋ ಹಾಗೆ ಮಾಡೋನೆ. ಆ ಭಗವಂತನಿಗೆ ನನ್ಗೆ ಎಷ್ಟು ನಮಸ್ಕಾರ ಮಾಡಿದ್ರು ಸಾಲ್ದು ಕಣಪ್ಪ, ಸಾಲ್ದು. ಈಗ್ಲಾದ್ರೂ ಗೊತ್ತಾಯ್ತಾ ಮಗ ನೀನೇ ಅಂತ?
ಬಾಲ್ಲ ಮಗ ಹೋಗುವ.
ಏ ನಿಂತ್ಕೊಳಮ್ಮ ಸುಮ್ಮನೆ. ವಾತಾರೆಯಿಂದ ನೋಡ್ತಾನೆ ಇವನಿ ನನ್ ಮಗ ನನ್ ಮಗ ಅನ್ಕೊಂಡ್ ಕೈ ಬೇರೆ ಹಿಡ್ಕೊಳಕ್ ಬತ್ತೀಯಾ? ನೂರೋ ಇನ್ನೂರೋ ಕಾಸು ಇಸ್ಕೊಳಕ್ ಹಂಗ ಆಡ್ತಿದ್ಯಾ ಅನ್ಕಂಡೆ, ನೋಡು ಮನೆ ತನಕ ಬಂದ್ಬಿಟ್ಟಿದ್ಯಾ. ಮರುವಾದೆಯಿಂದ ಓದ್ಯೋ ಸರಿ, ಇಲ್ಲಾಂದ್ರೆ ಪರಿಣಾಮ ನೆಟ್ಗಿರಲ್ಲ ಹೇಳ್ತೀವ್ನಿ.
ಇಲ್ಲ ಕಣಪ್ಪ, ನಂಗೆ ಯಾವ ದುಡ್ಡಿನ ಆಸೆನೂ ಇಲ್ಲ. ಈ ವಯಸ್ಸಲ್ಲಿ ದುಡ್ಡು ತಗೊಂಡು ನಾನು ಏನ್ ಮಾಡೋಣ ಹೇಳು?
ಗೌರವ, ಇವ್ರು ಯಾರಿರ್ಬೋದು? ಅಲ್ಲ, ನಮ್ಮ ಸಂಕ್ರನ್ ತಾಯಿ ಇವರೇ ಇರ್ಬೋದಾ?
ಏಯ್, ನೀನಿವಾಗ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ನಡೆಯೋದೇ ಬೇರೆ. ಈಗಲೇ ಹೇಳ್ತೀವಿ.
ನನ್ ಮಗ ಬರೋವರೆಗೂ ನಾನು ಇಲ್ಲಿಂದ ಹೋಗಕ್ಕಿಲ್ಲ. ನಾನು ಇಲ್ಲಿಂದ ಹೋಗೋದು ನನ್ ಮಗನ್ ಜೊತೆನೆಯ.
ಇವನು ನಿನ್ನ ಮಗನ?
ಹ್ಮ್.
ನೋಡ್ತಿರು, ಈಗ ನಿನ್ನ ಬಾಯಲ್ಲಿ ಸತ್ಯ ಹೆಂಗ್ ಕಕ್ಕಿಸ್ತೀನಿ ಅಂತ.
Gowri Shankara.